ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ರಸ್ತೆ ಅಗಲೀಕರಣ ಉದ್ದೇಶಿಸಿ ಜಗಳೂರು ಪಟ್ಟಣದ ರಸ್ತೆ ಅಗಲೀಕರಣ ಹೋರಾಟ ಸಮಿತಿ ವತಿಯಿಂದ ಭಾರಿ ಪ್ರತಿಭಟನೆ.
ಬೇಕೇ ಬೇಕು. ಜಗಳೂರು ಟೌನ್ ರಸ್ತೆ ಅಗಲೀಕರಣ ಹೋರಾಟ ಸಮಿತಿಗೆ.
ಹೋರಾಟ ಇಷ್ಟಕ್ಕೆ ಸೀಮಿತ ಆಗೋದಿಲ್ಲ. ಈ ಜಗಳೂರು ತಾಲೂಕಿನಲ್ಲಿ ಸತತ 2 ತಿಂಗಳ ಮೇಲೂ ಕೂಡ ಹೋರಾಟ ನಡೀತಾನೆ ಇದೆ. ಅಧಿಕಾರಿಗಳು, ಜನಪ್ರತಿನಿಧಿಗಳು ಕಣ್ಮುಚ್ಚಿ ನಿದ್ದೆ ಮಾಡ್ತಕ್ಕಂಥ ಕೆಲಸ ಆಗ್ತಿದೆ. ಅವ್ರನ್ನ ನಿದ್ದೆ ಕೆಡಿಸೋ ಕೆಲಸ ನಾವು ಮುಂದಿನ
ಅವರು ಬಂದು ರಸ್ತೆ ಅಗಲೀಕರಣ 69ನ್ನ ಖಂಡಿತವಾಗಿ ಮಾಡಲೇಬೇಕು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಜಗಳೂರು ಪಟ್ಟಣ ಬೆಳೆಯುವಂಥದ್ದು. ಅಲ್ಲಿ ಹಾಸ್ಪಿಟ್ಲ್ ಇದೆ, ಮತ್ತೆ ಸರ್ಕಾರಿ ಬಸ್ ನಿಲ್ದಾಣ ಇದೆ. ಅಲ್ಲಿ 30 ಅಡಿ ಹೊಡಿತಾರೆ ಅಂದ್ರೆ ಯಾವ್ದು ಜನ ಸಾಯ್ತಾ ಇದಾರೆ ಅಲ್ಲಿ. ಬಸ್ ಅಡಿ ಬಿದ್ದು ಜನ ಸಾಯಿಲ್ಲ ನಿಮ್ಮ ಪ್ರಕಾರ? ಬಸ್ ಜನಗಳಿಗೆ ಸಾಯಿಲ್ಲ, ಬೈಕ್ ರಸ್ತೆ ಅಪಘಾತಗಳಿಗೆ ಸಾಯಿಲ್ಲ. ಬೇಕಾ ಬರೀ ನಿಮ್ಗೆ ಅಷ್ಟೇ ಆದಾಯ ಇಂಪಾರ್ಟೆಂಟಾ? ಯಾಕೆ ಜನಗಳು ಸಾವು, ದಲಿತರ ಸಾವು ನಿಮಗೆ ಕಣ್ಣಿಗೆ ಕಾಣಲ್ವಾ? ಬಂದು ಇಲ್ಲಿ ಉತ್ತರ ಕೊಡಬೇಕು ಜಿಲ್ಲಾಧಿಕಾರಿಗಳು ಅಂತ ಹೇಳಿ ನಮ್ಮ ಹೋರಾಟಗಾರರು ಇನ್ನೂ ಮಾತಾಡಿರ್ತಾರೆ. ಇವತ್ತು ನಾವು 69 ಕಡಖಂಡಿತವಾಗಿ ನಮ್ಗೆ 69 ಪಟ್ಟಿಡಿದು ನಮಗೆ 50 ಬೇಡ, 30 ಬೇಡ, 69 ಆಗಲೇಬೇಕು. ಇದನ್ನು ನಮ್ಮ ಹೋರಾಟಗಾರರೆಲ್ಲರೂ ನಿರ್ಧಾರ ಅಂತ ಹೇಳ್ತಾ, ನಾವು ಮುಂದಿನ ದಿನಗಳಲ್ಲಿ 69 ಇನ್ನೂ ಒಂದು ವರ್ಷ ಆಗಲಿ 69 ಹೊಡಿಲೇಬೇಕು. ಯಾವುದೇ ಕಾರಣಕ್ಕೂ ನಾವೆಲ್ಲರೂ ಕೂಡ ಹೋರಾಟಗಾರ ಒಮ್ಮತದಿಂದ ನಾವು ತೀರ್ಮಾನ ತಗೊಂಡಿವಿ. ಹಾಗಾಗಿ ನಾನು ಕೂಡ ಮಾತಾಡೋದು.
ಏನು ರಸ್ತೆ ಅಗಲೀಕರಣ 2008ರ ಆದೇಶ ಏನಿದೆ, ರಾಜ್ಯ ಹೆದ್ದಾರಿ 69 ಅಡಿ ಹೊಡಿಲೇಬೇಕು. 69 ಹೊಡೆಯವರೆಗೂ ನಾವು ಹೋರಾಟ ಸಮಿತಿ ಕಟ್ಕೊಂಡಿವಿ. ಪದಾಧಿಕಾರಿಗಳಿದ್ದೀವಿ, ಇಡೀ ತಾಲೂಕಿನ ಎಲ್ಲ ಸಂಘಟನೆಗಳಿದ್ದಾವೆ, ತಾಲೂಕಿನ ಎಲ್ಲ ನಾಗರಿಕರು ಇದ್ದಾರೆ. ಆ ನಾಗರಿಕರೊಂದಿಗೆ ನಾವು ಏನದು ಸೋಮವಾರ ದಿನ ಧರಣಿ ಸತ್ಯಾಗ್ರಹ ಇಲ್ಲೇ ಟೆಂಟ್ ಹೊಡೆದು ಮಾಡ್ತಿದ್ದೀವಿ. ಇದು
ಅಭಿವೃದ್ಧಿ ಕೆಲಸಗಳು ಏನಿದಾವೋ ಆ ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸಬೇಕು. ಇವಾಗ ಏನು 32 ಅಂತಂದು ಹೇಳಿದ್ದಾರೆ, ಏನಂತಂದು ಈ ಅಧಿಕಾರಿಗಳು ಸ್ಪಷ್ಟೀಕರಣ ಕೊಡಬೇಕು. 32, 69 ಯಾಕೆ ವಿಳಂಬ? ಅದನ್ನೇನೋ ಬೋರ್ಡ್ ಹಾಕಿದಾರ? ಇಲ್ಲಿ ಏನೇನು ನಡೀತೈತೆ, ಅಧಿಕಾರಿಗಳು ಇದ್ರೂ ಕೂಡ ಇಲ್ಲಿವರೆಗೂ ಸಹ ಮೌನವಾಗಿದ್ದಾರೆ. ಜನಗಳು ಸಹ ಅಷ್ಟೇ ಇದ್ದಾರೆ. ನಮ್ಗೆ ಯಾಕೆ ಬೇಕು ಬಿಡ್ರಿ, ಯಾಕೆ ಬೇಕು? ಪೊಲೀಸ್ನವ್ರು ನಿಜವಾಗ್ಲೂ ಪೊಲೀಸ್ನವ್ರು ಬರ್ತಾರೆ ಬಿಡ್ತಾರೆ. ಯಾವುದೇ ಇಲ್ಲಿ ವಕೀಲರ ಸಂಘನೂ ಐತೆ, ನೀವು ಭಯ ಪಡೋಂತ ಅವಶ್ಯಕತೆ ಇಲ್ಲ. ಕಾನೂನನ್ನು ನಾವು ಮೀರಲ್ಲ. ಕಾನೂನಿನ ಪಾಲನೆ ಜೊತೆಗೆ ನಾವು ಇನ್ನು ಪತ್ರಕರ್ತರೇ ಇದ್ದಾರೆ, ಎಲ್ಲ ದಲಿತ ಸಂಘಟನೆ, ಎಲ್ಲ ಸಂಘಟನೆಗಳು ಇದ್ದಾರೆ. ಕೆಲವು ಸಂಘಟನೆಗಳು ಬರಬೇಕು, ಯಾಕಂದ್ರೆ ನನ್ನ ಆಸ್ತಿ ಅಲ್ಲ ಅದು. ನಾನು ಎಲ್ಲರನ್ನೂ ಕರಿಬೇಕು ಅನ್ನೋದೇನಿಲ್ಲ, ಎಲ್ಲರೂ ಬರ್ಬೇಕು, ಎಲ್ಲರಿಗೂ ಸೇರಿರೋದು ಜಗಳೂರು ತಾಲೂಕು, ನನ್ನೊಬ್ಬರಿಗೆ ಸೇರಿಲ್ಲ. ನೀವೆಲ್ಲರೂ ಬರ್ರಿ, ನೀವೇ ಮುಂದೆ ನಿಂತು ಹೋರಾಟ ಮಾಡಿ ಅದನ್ನ ರಸ್ತೆ ಅಗಲೀಕರಣಕ್ಕೆ ಪೂರಕವಾದಂತ ವಾತಾವರಣ ನಿರ್ಮಾಣ ಮಾಡೋಣ ಅಂತ ಹೇಳ್ತಾ.
ನಿಮ್ಮ ಸೇಫ್ಟಿ ಪರ್ಪಸ್ಗೋಸ್ಕರ ಆಸ್ ಎ ಕಾನೂನು ದಂಡಾಧಿಕಾರಿಯಾಗಿ ಪೊಲೀಸರಿಗೆ ಅವ್ರ ಗಮನ ಕೊಡಬೇಕು. ಈ ರೀತಿ ನಮ್ಮ ಮುಂದೆ 30ನೇ ತಾರೀಕಿಗೆ ಅವರು ಧರಣಿ ಕೂರ್ತಾ ಇದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಅವ್ರಿಗೆ ರಕ್ಷಣೆ ಕೊಡಬೇಕು. ಈ ನಿಟ್ಟಿನಲ್ಲಿ ನೀವು ಅನುಮತಿ ತಗೊಂಡು ಅಂತ ಹೇಳದೆ ವಿನಃ ನೀವು ಹೋರಾಟ ಮಾಡಬೇಡಿ.